ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Prithviraj English Academy ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದ್ದೀವಪ್ಪ ಅಂದರೆ ಸಮಾಜ ವಿಜ್ಞಾನದ ಒಂದು ಸಿರೀಸನ್ನು ಸ್ಟಾರ್ಟ್ ಮಾಡಿದ್ದೀವಿ ರೀ. ಅದು ಏನಂದ್ರೆ ಕನ್ನಡ ಮೀಡಿಯಮ್ದವರಿಗೆ. ಅದು ಏನು ಹತ್ತನೇ ತರಗತಿಯವರಿಂದ ನಾವು ಏನು ಮಾಡ್ತಾ ಇದ್ದೀವಪ್ಪ ಅಂದರೆ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ನಾವೇನು ಮಾಡ್ತಾ ಇದ್ದೀವಪ್ಪ, ಹತ್ತನೇ ತರಗತಿಯ ಒಂದು ಕರ್ನಾಟಕ ಸ್ಟೇಟ್ ಬೋರ್ಡಿನ ಸಿಲೆಬಸ್ ಇದೆ ಅಲ್ರಿ, ಅದರ ಪ್ರಕಾರ ಹತ್ತನೇ ತರಗತಿಯ ಎರಡನೇ ಸೆಮಿಸ್ಟ್ರಿಗೆ ಸಂಬಂಧಪಟ್ಟಂತೆ ಮೊದಲನೇ ಅಧ್ಯಾಯ ಯಾವುದು? ಅಧ್ಯಾಯ ಹದಿನೇಳು. ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪ ಮೊದಲನೇ ಸೆಮಿಸ್ಟ್ರಲ್ಲಿ ನಾವು ಹದಿನಾರು ಅಧ್ಯಯನಗಳನ್ನು ಅಧ್ಯಾಯಗಳನ್ನು ನಾವು ಏನು ಮಾಡಿದ್ವಿ, ಅಧ್ಯಯನ ಮಾಡಿದ್ದೀವಿ ರೀ. ಇವಾಗ ಏನು ಎರಡನೇ ಸೆಮಿಸ್ಟರ್ ಅಂದರೆ ಏನಾಗುತ್ತೆ ಅಂದ್ರೆ ನಿಮಗೆ ಹದಿನೇಳನೇ ಅಧ್ಯಾಯ ಸ್ಟಾರ್ಟ್ ಆಗುತ್ತೆ. ಅದು ಎದರ ಯಾ ಯಾವುದರ ಮೂಲಕ ಅಂದ್ರೆ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವತಂತ್ರ ಸಂಗ್ರಾಮ ಎಂಬ ಪಾಠದ ಮೂಲಕ ಇದು ಏನಾಗ್ತದೆ, ಪ್ರಾರಂಭ ಆಗ್ತದೆ. ಸೊ ಇವತ್ತಿನ ದಿನ ನಾವೇನು ಮಾಡೋಣಪ್ಪ ಅಂದ್ರೆ ಹದಿನೆಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ವಿಸ್ತಾರವಾಗಿ ನೋಡ್ತಾ ಹೋಗುಣ್ರಿ, ಹೌದಾ? ಸೊ ಮೊದಲನೇದಾಗಿ ಈ ಅಧ್ಯಯನದಲ್ಲಿ ಈ ಕೆಳಗಿನ ಅಂಶಗಳನ್ನು ನಾವೇನು ಮಾಡ್ತೀವಿ ತಿಳಿತೀವಿ. ಏನು? ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು, ಸಂಗ್ರಾಮಕ್ಕೆ ತತ್ಕ್ಷಣದ ಕಾರಣ, ಸಂಗ್ರಾಮದ ವಿಸ್ತರಣೆ ಮತ್ತು ಸ್ವರೂಪ, ಸಂಗ್ರಾಮದ ವಿಫಲತೆ ಮತ್ತು ಪರಿಣಾಮಗಳು ಏನೇನಾಗ್ತಾವೆ ಅಂತೇಳಿ ನೋಡ್ತೀವಿ, ಹೌದಾ? ಸೊ ಮೊದಲನೇದಾಗಿ ಇದರ ಪರಿಚಯ ಅಥವಾ ಪ್ರಸ್ತಾವನೆಯನ್ನು ನೋಡ್ಕೊಳ್ಳೋಣ್ರಿ. ಅದಕ್ಕಿಂತ ಮುಂಚಿತವಾಗಿ ಇದರ ಹಿನ್ನೆಲೆ ನೋಡೋಣ. ಏನು ಹಿನ್ನೆಲೆ ಅಂದ್ರೆ, ಭಾರತದ ಮೇಲೆ ತಮ್ಮ ಆಳ್ವಿಕೆಯನ್ನು ವಿಸ್ತರಿಸುವ ಉದ್ದೇಶದಿಂದ ಬ್ರಿಟಿಷರು ಏನು ಮಾಡ್ತಾರಂದ್ರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾರೆ ರೀ. ನಿಮಗೆಲ್ಲ ಗೊತ್ತಿರುವಂತೆ ನೀವು ಹಿಂದಿನ ಒಂದು ಸೆಮಿಸ್ಟರ್ನಲ್ಲಿ ಇದರ ಬಗ್ಗೆ ನೀವು ತಿಳ್ಕೊಂಡಿದ್ದೀರಿ. ಸಹಾಯಕ ಸೈನ್ಯ ಪದ್ಧತಿ ಅಥವಾ ಡಾಕ್ಟ್ರಿನ್ ಆಫ್ ಸಬ್ಸಿಡರಿ ಅಲಯನ್ಸ್ ಅನ್ನು ಯಾರು ತರ್ತಾರೆ ಹೇಳ್ರಿ ನೋಡೋಣ, ಯಾರು ಜಾರಿಗೆ ತರ್ತಾರೋ? ಅದನ್ನು ಜಾರಿಗೆ ತಂದವರು ಯಾರಪ್ಪ ಅಂದ್ರೆ ಲಾರ್ಡ್ ವೆಲ್ಲೆಸ್ಲಿ. ಇಲ್ಲಿ ಅದನ್ನು ನೋಡ್ರಿ, ಇವರ ನೋಡ್ರಿ ಇಬ್ಬರು ಸಂಖ್ಯಾಬಾಳ್ಯಾಗಳ. ಹ್ಞೂ ಈ ಸಂಖ್ಯಾಬಾಳ್ಯಾಗಳ ನಮ್ಮ ಪೂರ್ತಿ ಒಂದು ಭಾರತದ ಒಂದು ರಾಜರನ್ನು ಮತ್ತು ನಮ್ಮ ಭಾರತದ ಒಂದು ಎಲ್ಲ ಒಂದು ರಾಜ್ಯ ಮನೆತನಗಳನ್ನು ವಶಕ್ಕೆ ಪಡೆದುಕೊಂಡಂಥ ಸಂಖ್ಯಾಬಾಳ್ಯಾರು ಇವರು. ಇವರು ಅಂದ್ರೆ ಅರ್ಥ ಏನಪ್ಪ ಅಂದ್ರೆ ಸಂಖ್ಯಾಬಾಳ್ಯ ಅಂತೇಳಿ ಕರಿಬೇಡ್ರಿ, ಇವ್ರ ಹೆಸರನ್ನು ನೆನಪಿಟ್ಕೋರಿ. ಒಬ್ಬರು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಯಾರಂದರೆ ಇವನು. ಹ್ಞೂ ಯಾರಿವರು? ಲಾರ್ಡ್ ವೆಲೆಸ್ಲಿ. ಮತ್ತು ಇನ್ನೊಬ್ಬರು ಇನ್ನೊಬ್ಬ ಯಾರಪ್ಪ ಅಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ನೀತಿಯನ್ನು ಜಾರಿಗೊಳಿಸಿದವರು ಯಾರು? ಇವ ಲಾರ್ಡ್ ಡಾಲ್ಹೌಸಿ, ಹೌದಾ? ಈಗ ಬರ್ರಿ ನೆಕ್ಸ್ಟು. ಇದರಿಂದ ಏನಾಗ್ತದೆ ಅಂದ್ರೆ ಅನೇಕ ಸ್ಥಳೀಯ ರಾಜರು ತಮ್ಮ ರಾಜ್ಯಗಳನ್ನು ಏನು ಮಾಡ್ಕೊಂಡು ಕಳ್ಕೊತಾರೆ. ಇವೆರಡು ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ರೀ. ಇವೆರಡರಿಂದ ಏನಾಗ್ತದೆ, ಭಾಳಷ್ಟು ಜನ ನಮ್ಮ ಭಾರತೀಯ ಸೈನಿಕರು ತಮ್ಮ ರಾಜ್ಯವನ್ನು ಕಳ್ಕೊಂಡ್ಬಿಡ್ತಾರೆ. ಅವರು ಈ ಒಂದು ಘಟನೆಯಿಂದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿಯ ಮೇಲೆ ಏನಾಗಿರ್ತದೆ ಅಂದ್ರೆ ಅಸಮಾಧಾನವಾಗಿರ್ತಾರೆ ರೀ ಅವರೊಂದು ಈ ನಡೆಯಿಂದ. ಈ ಅಸಮಾಧಾನವೇ ಏನಾಗ್ತದೆ ಅಂದ್ರೆ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಏನಾಗ್ತದ ಕಾರಣವಾಗ್ತದೆ. ಹಾಗಿದ್ದು ಭಾರತೀಯರು ಈ ಘಟನೆಯನ್ನು ಏನಂತೇಳಿ ಕರೀತಾರಪ್ಪ ಅಂದ್ರೆ, ಯಾವ ಘಟನೆ? ಹದಿನೆಂಟುನೂರ ಐವತ್ತೇಳರ ಘಟನೆಯನ್ನು ಭಾರತೀಯ ಇತಿಹಾಸಕಾರರು ಏನಂತೇಳಿ ಕರೀತಾರಂದ್ರೆ ಇದು ಏನಂದ್ರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಕರೀತಾರೆ. ಯಾರು? ನಮ್ಮ ಭಾರತದ ಇತಿಹಾಸಕಾರರು ಏನಂತೇಳಿ ಕರೀತಾರೆ ಅಂದ್ರೆ ಇದನ್ನು ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತೇಳಿ ಕರೀತಾರೆ. ಆದ್ರೆ ಅಥವಾ ಇಂಗ್ಲೀಷ್ನಲ್ಲಿ ಏನಂತಾರಂದ್ರೆ the first war of Indian independence ಅಂತೇಳಿ ಕರೀತಾರೆ. ಆದರೆ ಇಂಗ್ಲೀಷ್ ಇತಿಹಾಸಕಾರರು ಇದನ್ನು ಏನಂತೇಳಿ ಕರೀತಾರಂದ್ರೆ ಅಲ್ಲಲ್ಲ, ಇದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಲ್ವೇ ಅಲ್ಲ, ಇದೇನಂದ್ರೆ ಕೇವಲ ಸಿಪಾಯಿಗಳ ದಂಗೆ ಅಂತೇಳಿ ಕರೀತಾರೆ. ಯಾಕಂದ್ರೆ ಅವ್ರ ಪ್ರಕಾರ ಇದ್ರೊಳಗೆ ಏನಾಗಿತ್ತಂದ್ರೆ ಬರೇ ಸೈನಿಕರಷ್ಟೇ ಒಂದು ಏನಾಗಿತ್ತು ಭಾಗವನ್ನು ತೆಗೆದುಕೊಂಡಿರೋ ಕಾರಣದಿಂದ ಅವ್ರು ಏನಂತಾರಂದ್ರೆ ಈ ಒಂದು ಘಟನೆಯನ್ನು ಬರೇ ಸಿಪಾಯಿಗಳ ದಂಗೆ ಅಥವಾ ದ ಸಿಪಾಯಿ ಮ್ಯೂಟಿನಿ ಅಂತೇಳಿ ಕರೀತಾರೆ. ಇನ್ನೊಂದು ನಿಮಗೆ ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇದೆ ರೀ ಇಲ್ಲಿ, ಏನಂದ್ರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಹದಿನೆಂಟುನೂರ ಐವತ್ತೇಳರನ್ನ ದಂಗೆಯನ್ನು ಪ್ರಥಮ ಬಾರಿಗೆ ಕರೆದವ್ರು ಯಾರಂದ್ರೆ ವಿ ಡಿ ಸಾವರ್ಕರ್ ರೀ. ಯಾರ್ರೀ? V D Savarkar. ಇದು ನಿಮಗೆ ನೆನಪಿರಲಿ ಅಂಥೇಳಿ ನನ್ನ ಹೇಳ್ತಾ ಇರೋದು. ನೆಕ್ಸ್ಟ್ ಏನಂದ್ರೆ ಈ ಒಂದು ದಂಗೆಗೆ ಪ್ರಮುಖವಾದಂಥ ಕಾರಣಗಳು ಏನು ಅನ್ನೋದನ್ನು ನಾವು ತಿಳ್ಕೊಬೇಕಾಗಿದೆ ರೀ. ಪ್ರಮುಖವಾದ ಕಾರಣಗಳು. ಸೊ ಒಂದನೇದು ಯಾವುದಂದ್ರೆ ರಾಜಕೀಯ ಕಾರಣಗಳು. ಮೊದಲನೇದು ಯಾವುದು? ರಾಜಕೀಯ ಕಾರಣಗಳು. ರಾಜಕೀಯ ಕಾರಣಗಳು ಏನೇನು ರಾಜಕೀಯ ಕಾರಣಗಳು? ಒಂದನೇದು ಒಂದನೇದು ನೋಡ್ರಿ, ಡಾಲ್ ಹೌಸಿ ಜಾರಿಗೆ ತಂದ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಥವಾ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಪಾಲಿಸಿ ನಿಂದ ಏನಾಗ್ತದಂದ್ರ ಸತಾರ, ಸತಾರ ಅಂದ್ರೆ ಏನು? ಮಹಾರಾಷ್ಟ್ರದಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶ ಹ್ಮ್ ಸತಾರ. ಹ್ಮ್ ಮತ್ತೆ ಜೈಪುರ್, ಉದಯಪುರ್ ಇವೆರಡು ಏನಾಗ್ತಾವ ಅಂದ್ರೆ ರಾಜಸ್ಥಾನದಲ್ಲಿ ಬರ್ತಾವ್ರಿ. ಜೈಪುರ್ ಮತ್ತು ರಾಜಸ್ಥ ಉದಯಪುರ್. ಝಾನ್ಸಿ ಎಲ್ಲಿ ಬರ್ತದಂದ್ರೆ ಮಧ್ಯಪ್ರದೇಶದಾಗ ಬರ್ತಾವ್ರಿ, ಮಧ್ಯಪ್ರದೇಶದಾಗ. ಈ ಎಲ್ಲ ಪ್ರದೇಶಗಳು ಏನಾಗ್ತಾವ ಅಂದ್ರೆ ಬ್ರಿಟಿಷರ ಅಧೀನಕ್ಕೆ ಬಂದ್ಬಿಡ್ತಾವ್ರಿ. ಯಾವುದರ ಮೂಲಕ? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಪ್ರಕಾರ. ಯಾರು ಜಾರಿಗೆ ತಂದಿದ್ರಿ? ಡಾಲ್ ಹೌಸಿ. ನೆನಪಿಟ್ಕೋರಿ, ಇದು ಭಾಳ ಇಂಪಾರ್ಟೆಂಟು. ಮತ್ತಿದು ಮೊದಲನೇ ಒಂದು ಅಂಶ ರೀ, ಏನು ಅಜೇ ರಾಜಕೀಯ ಕಾರಣಗಳಲ್ಲಿ. ಇನ್ನೊಂದು ಯಾವುದು? ತಂಜಾವೂರು ಮತ್ತು ಕರ್ನಾಟಕಿನ ನವಾಬರ ಪಟ್ಟ ರದ್ದು ಮಾಡಲಾಯಿತು. ಯಾರು? ಡಾಲ್ ಹೌಸಿ ಮಾಡ್ತಾನೆ ರೀ. ಯಾವ್ಯಾವು? ಕರ್ನಾಟಿಕ್ ಈ ಈ ಪ್ರದೇಶ ರೀ, ಈ ಏನು ಕರಾವಳಿ ಪ್ರದೇಶ ಬರ್ತದೋ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ನಡುವೆ ಆ ಪ್ರದೇಶ, ಮತ್ತು ತಂಜಾವೂರು ಏನಾಗ್ತದಂದ್ರೆ ತಮಿಳುನಾಡು ಒಳಗೆ ಬರುವಂಥ ಪ್ರದೇಶ. ಇವೆರಡೂರ ನವಾಬ ಅಂದ್ರೆ ಏನು ಏನು ಅಲ್ಲಿ ಆಳ್ವಿಕೆ ಮಾಡತಕ್ಕಂಥ ಒಂದು ಏನು ಆಡಳಿತಗಾರರಿದ್ದರು, ಅವರ ಒಂದು ನವಾಬ್ ಅಥವಾ ರಾಜ ರಾಜರು ಅಥವಾ ಹಾಂ ರಾಜರು ಎಂಬ ಒಂದು ಪಟ್ಟವನ್ನು ಏನು ಮಾಡ್ತಾನಂದ್ರೆ ಇವ ಡಾಲ್ಹೌಸಿ ರದ್ದು ಮಾಡ್ತಾನೆ. ಅದಷ್ಟಕ್ಕೆ ಅವನು ನಿಲ್ಲಲ್ರಿ. ಔದ್ನ ನವಾಬ, ಔದ್ ಅಂದ್ರೆ ಉತ್ತರ ಪ್ರದೇಶ ರೀ, ಇವತ್ತಿನ ಉತ್ತರ ಪ್ರದೇಶ ಆಗಿನ ಕಾಲದಲ್ಲಿ ಔದ್ ಅಂತೇಳಿ ಕರಿತಿದ್ರು. ಔದ್ ನವಾಬ್ ಮತ್ತು ಮೊಘಲರ ಸುಲ್ತಾನ ಮತ್ತು ಇತರ ರಾಜರು ತಮ್ಮ ಅಧಿಕಾರವನ್ನು ಕಳ್ಕೊತಾರೆ. ಯಾಕಂದರೆ ಡಾಲ್ಹೌಸಿ ಇವರೆಲ್ಲರನ್ನು ಅಧಿಕಾರದಿಂದ ಕೆಳಗೆ ಇಳಿಸ್ತಾನು. ಹೌದಾ? ಈ ಎಲ್ಲ ರಾಜರನ್ನು ಅವಲಂಬಿತರಾಗಿದ್ದಂಥ ಲಕ್ಷಾಂತರ ಜನ ಸೈನಿಕರು ಏನಾಗ್ತಾರಂದ್ರೆ ನಿರುದ್ಯೋಗಿಗಳೇ ಆಗ್ತಾರೆ. ಅವ್ರು ನಿರುದ್ಯೋಗಿಗಳಾದ್ರೆ ಅವ್ರಿಗೆ ಕೆಲಸ ಬೇಕೇ ಬೇಕು. ಅವ್ರಿಗೆ ಬರ್ತಕ್ಕಂಥ ಒಂದೇ ಕೆಲಸ ಏನು? ಯುದ್ಧ ಮಾಡುವಂಥ ಕೆಲಸ. ಯಾರಿಗೆ? ಸೈನಿಕರಿಗೆ. ಅವ್ರಿಗೆ ಆ ಕೆಲಸ ಸಿಗಲಿಲ್ಲ ಅಂದರೆ ಅವ್ರು ಏನು ಮಾಡಬೇಕು? ಇದನ್ನು ಕಸ್ಕೊಂಡವ್ರ ವಿರುದ್ಧವಾಗಿ ತಾನೇ ಅವರು ಏನಾಗಬೇಕು? ದಂಗೆ ಏಳಬೇಕು. ಇದನ್ನು ಕಸ್ಕೊಂಡವ್ರು ಯಾರು? ನಮ್ಮ ರಾಜರನ್ನು ಅಥವಾ ನಮ್ಮ ಭಾರತೀಯ ರಾಜರನ್ನು ಎಲ್ಲರನ್ನ ಅಧಿಕಾರದಿಂದ ಕೆಳಗಿಳಿಸಿದವರು ಯಾರು? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿ ಅಧಿಕಾರಿಗಳು. ಹಾಗಾಗಿ ಸೈನಿಕರು ಏನು ಮಾಡ್ತಾರಂದ್ರೆ ಅವ್ರ ವಿರುದ್ಧ ತಿರುಗಿ ಬೀಳ್ತಾರೆ ರೀ. ಇದು ಏನಿದು? ರಾಜಕೀಯ ಕಾರಣಗಳು ರೀ. ಹೌದಾ? ರಾಜಕೀಯ ಕಾರಣಗಳು ನಿಮಗೆ ತಿಳಿತಂತೇಳಿ ಅಂದ್ಕೊಂಡಿದ್ದೀನಿ ನಾನು. ಮೊದಲನೇದು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಮೂಲಕ ಅದನ್ನು ಯಾರು ಜಾರಿಗೆ ತಂತಾರು? ಡಾಲ್ ಡಾಲ್ಹೌಸಿ. ಆ ಮೂಲಕ ಸತಾರ, ಜೈಪುರ್, ಝಾನ್ಸಿ, ಉದಯಪುರ್ ಇನ್ನು ಮುಂತಾದ ರಾಜ್ಯಗಳು ಏನಾಗ್ತಾವೆ? ಬ್ರಿಟಿಷರದಿಂದ ಬರ್ತಾವೆ. ಎರಡನೇದು, ತಂಜಾವೂರು ಕರ್ನಾಟಕ ನವಾಬರ ಪಟ್ಟವನ್ನು ಏನು ಮಾಡ್ತಾನು? ಡಾಲ್ಹೌಸಿ ಕ್ಯಾ ರದ್ದು ಮಾಡ್ತಾನೆ. ಮತ್ತು ಔದ್ನ ನವಾಬ ಮತ್ತು ಮೊಘಲ್ ಸುಲ್ತಾನರನ್ನ ಏನು ಮಾಡ್ತಾನು? ಅಧಿಕಾರದಿಂದ ಕೆಳಗಿಳಿಸ್ತಾನೆ. ಇವರೆಲ್ಲರ ರಾಜರನ್ನು ಅವಲಂಬಿತರಾಗಿರ್ತಕ್ಕಂಥ ಎಲ್ಲ ಸೈನಿಕರು ಏನಾಗ್ತಾರೆ? ನಿರುದ್ಯೋಗಿಗಳಿಗೆ ಆಗ್ತಾರೆ. ಅವ್ರು ನಿರುದ್ಯೋಗಿ ಆಗುವುದರ ಮೂಲಕ ಏನು ಮಾಡ್ತಾರಂದ್ರೆ ಆ ಇದಕ್ಕೆಲ್ಲ ಕಾರಣ ಬ್ರಿಟಿಷರು ಅಂದ್ಕೊಂಡು ಅವ್ರು ಏನು ಮಾಡ್ತಾರೆ? ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರೆ. ಈ ದಂಗೆಯನ್ನು ನಾವೇನಂತೇಳಿ ಕರಿತೀವಿ? ಹದಿನೆಂಟುನೂರ ಐವತ್ತೇಳರ ಭಾರತದ ಪ್ರಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತೇಳಿ ಕರಿತೀವಿ. ನನಗನ್ಸಿದ ಮಟ್ಟಿಗೆ ನಿಮಗೆ ರಾಜಕೀಯ ಕಾರಣಗಳು ತಿಳಿದದ ಅಂತೇಳಿ ಅಂದ್ಕೊಂಡು ನಾನು ಏನು ಮಾಡ್ತಾ ಇದ್ದೀನಿ ಅಂದ್ರೆ ಮುಂದಿನ ಒಂದು ಅಂಶಕ್ಕೆ ಹೋಗ್ತಾ ಇದ್ದೀನಿ ರೀ. ದೆಹಲಿ ಸುಲ್ತಾನರೊಳಗೆ ಆಗಿನ ಕಾಲದಾಗ ಇವ್ರು ಇರ್ತಾರೆ. ಯಾರು? ಬಹದ್ದೂರ್ ಶಾ, ಎರಡನೇ ಬಹದ್ದೂರ್ ಶಾ ಇರ್ತಾರೆ ಅಧಿಕಾರದಾಗ. ಅವನ ಬಗ್ಗೆ ನಾವು ಮುಂದೆ ನೋಡೋಣ. ಈಗ ಬರ್ರಿ ಆರ್ಥಿಕ ಕಾರಣಗಳು ನೋಡ್ರಿ. ಇಂಗ್ಲೆಂಡಿನಾಗ ಏನಾಗ್ತದೆ ಅಂದ್ರೆ ಉದ್ಯಮಿಕ ಕ್ರಾಂತಿ ಆಗ್ತದೆ. ಅಂದ್ರೆ ಅದನ್ನು ನಾವು ಏನಂತೇಳಿ ಕರಿತೀವಿ? ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂತೇಳಿ ಕರಿತೀವಿ. ಇದರಿಂದ ಏನಾಗ್ತದ, ಅಲ್ಲಿ ಸಾಕಷ್ಟು ಫ್ಯಾಕ್ಟ್ರಿಗಳು ಏನಾಗ್ತಾವು? ಸ್ಥಾಪನೆ ಆಗ್ತಾವು. ಫ್ಯಾಕ್ಟ್ರಿಗಳು ಸ್ಥಾಪನೆ ಆದಂಥ ಸಂದರ್ಭದಾಗ ಏನಾಗ್ತಾವು? ಫ್ಯಾಕ್ಟ್ರಿಗಳು ಏನಾಗ್ತಾವು? ಯಂತ್ರದ ಮೂಲಕ ಏನಾಗ್ತಾವು? ತಮ್ಮ ಒಂದು ಉತ್ಪಾದನೆಯನ್ನು ಪ್ರಾರಂಭ ಮಾಡ್ತಾವೆ. ಆದ್ರೆ ನಮ್ಮ ಭಾರತೀಯರು ಏನಾಗಿದ್ದಾರೆ ಅಂದರೆ ಇವರು ಕ ಕ ಕಲಾ ಅಥವಾ ಕರಕುಶಲರಾಗಿದ್ದರು. ಕರಕುಶಲ ಅಂದರೆ ಕೈಯಿಂತ್ರನೇ ಏನು ಮಾಡ್ತಾರೆ ಅಂದರೆ ಕೈಯನ್ನು ಬಳಸ್ಕೊಂಡೇ ಏನು ಮಾಡ್ತಾಯಿದ್ರು? ವಸ್ತುಗಳನ್ನು ಉತ್ಪಾದನೆ ಮಾಡ್ತಾಯಿದ್ರು. ಇವರು ಅವರೊಂದಿಗೆ ಏನು ಮಾಡೋಕ್ಕಾಗಲಿಲ್ಲ, ಕಾಂಪಿಟೇಷನ್ ಮಾಡೋಕ್ಕಾಗಲಿಲ್ಲ, ಪ್ರತಿಸ್ಪರ್ಧೆಯನ್ನು ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಏನಾಯ್ತು ರೀ, ಇಂಗ್ಲೆಂಡಿನ ಔದ್ಯಮಿಕ ಕ್ರಾಂತಿಯಿಂದ ಭಾರತೀಯ ಹಸ್ತಕಲೆಗಳು ಅಥವಾ ಕರಕುಶಲಗಳು ಏನಾದವು ರೀ? ಹಾಳಾದವು ರೀ. ಒಂದನೇದ್ದು. ಎರಡನೇದೇನಾಯಿತು, ಭಾರತದಿಂದ ತೆರಿಗೆ ವಿಧಿಸಿ ಇಂಗ್ಲೆಂಡಿನಲ್ಲಿ ಭಾರತೀಯ ವಸ್ತುಗಳ ಮಾರಾಟವನ್ನು ಏನು ಮಾಡಿದರು? ಕಷ್ಟಕರವಾಗಿ ಮಾಡಿದರು ಅಥವಾ ಬಹಳಷ್ಟು ಒಂದು ಅಂದರೆ ಏನು, ಭಾರತೀಯ ವಸ್ತುಗಳು ಇಂಗ್ಲೆಂಡ್ ಮಾರ್ಕೆಟ್ನಲ್ಲಿ ಮಾರಾಟ ಆಗಬೇಕಂದ್ರೆ ನಮ್ಮ ಭಾರತೀಯ ಒಂದು ಏನು ವ್ಯಾಪಾರಸ್ಥರು ಏನು ಮಾಡಬೇಕಂದ್ರೆ ಜಾಸ್ತಿ ತೆರಿಗೆಯನ್ನು ಕೊಡಬೇಕಾಗಿತ್ತು. ಇದು ಏನಾಗಿತ್ತು, ನಮ್ಮ ಭಾರತೀಯರಿಗೆ ಒಂದು ಭಾರನಾಗಿರ್ತೀರಿ, ಹೌದಾ? ಇದು ಎರಡನೇ ಅಂಶ. ಮೂರನೇ ಅಂಶ ಏನು, ಆರ್ಥಿಕ ಅಂದ್ರೆ ಹಣಕಾಸಿನ ಸಂಬಂಧಪಟ್ಟಂಥ ಆರ್ಥಿಕ ಅಂಶಗಳಂದ್ರೆ ಮೂರನೇದೇನು, ಜಮೀನ್ದಾರಿ ಪದ್ಧತಿ ಅಥವಾ ವ್ಯವಸ್ಥೆಯ ಮೂಲಕ ರೈತರನ್ನು ಏನು ಮಾಡಲಾಗಿತ್ತು, ಶೋಷಣೆ ಮಾಡಲಾಗಿತ್ತು ರೀ. ಇದರ ಬಗ್ಗೆ ನಾವು ಆಲ್ರೆಡಿ ನೋಡಿದ್ದೀವಿ ರೀ ಮೂರನೇ ಅಧ್ಯಯನದಾಗ, ಹ್ಞೂ ಹಿಂದಿನ ಸೆಮಿಸ್ಟ್ರಲ್ಲಿ, ಹೌದಾ? ಅಲ್ಲ, ಜಮೀನ್ದಾರಿ ಪದ್ಧತಿ ಬಗ್ಗೆ ಅವರೇನು ಜಮೀನ್ದಾರರು ಹೆಂಗೆ ನಮ್ಮ ರೈತರನ್ನು ಶೋಷಣೆ ಮಾಡ್ತಿದ್ರು ಅಂತೇಳಿ. ಇನ್ನೊಂದೇನು, ಇನಾಮ್ ಕಮಿಷನನ್ನು ನೇಮಕ ಮಾಡಿತ್ತು ರೀ. ಯಾವುದು? British East India Company. Inam commission ಏನಂದ್ರೆ, ಇನಾಮ್ ಅಂದ್ರೆ ಅವರಿಗೆ ದೇಣಿಗೆಯಾಗಿ ಕೊಡುಗೆಯಾಗಿ ಬಂದಂಥ ಭೂಮಿ, ಅದಕ್ಕೆ ಯಾವುದೇ ರೀತಿಯಾದಂಥ ದಾಖಲೆ ಇರಲ್ರಿ. ಯಾಕಂದ್ರೆ ಮೊದಲಿನ ಕಾಲದಾಗ ರಾಜರು, ದೆಹಲಿ ಸುಲ್ತಾನರು, ಮೊಘಲರು ಇವರೆಲ್ಲ ಏನು ಮಾಡ್ತಿದ್ದಂದ್ರೆ ಅವ್ರಿಗೇನಾದರೂ ತಮ್ಮ ಅಧಿಕಾರಿಗಳು, ತಮ್ಮ ಸೇನಾಪತಿಗಳು ಏನಾದರೂ ಒಳ್ಳೆಯ ಕಾರ್ಯವನ್ನು ಮಾಡಿದ್ರ ಅಥವಾ ಅವರು ಪ್ರಶಂಸೆಗೆ ಒಳಗಾಗಿದ್ರ ಅವ್ರಿಗೆ ಏನು ಮಾಡ್ತಿದ್ರು, ಭೂಮಿಯನ್ನು ನೀಡ್ತಿದ್ರು. ಅಜೇ ಏನ್ರಿ, ದೇಣಿಗೆಯಾಗಿ ಅಥವಾ ಕೊಡುಗೆಯಾಗಿ ಬಹುಮಾನವಾಗಿ ನೀಡ್ತಿದ್ರು. ಅದಕ್ಕೆ ಏನಂತೇಳಿ ಕರೀತಾರೆ, ಇನಾಮ್ ಭೂಮಿ ಅಂತೇಳಿ ಕರಿತೀರಿ. ಇನಾಮ್ ಅಂದ್ರೆ ಏನು, ಬಹುಮಾನ ಅಂತೇಳಿ ಅರ್ಥ. ಆ ಭೂಮಿಗಳಿಗೆ ಯಾವುದೇ ರೀತಿಯಾದಂಥ ದಾಖಲೆಗಳು ಇರಲ್ರಿ. ಇದು ಬ್ರಿಟಿಷರಿಗೆ ಗೊತ್ತಾಯಿತು. ಹಾಗಾಗಿ ಅವ್ರು ಏನು ಮಾಡಿದ್ರು, ಎಲ್ಲ ಇನಾಮ್ ಜಮೀನನ್ನು ವಾಪಸ್ ಪಡ್ಕೊಳಕ್ಕೆ ಇನಾಮ್ ಕಮಿಷನನ್ನು ನೇಮಕ ಮಾಡಲಾಯ್ತು ರೀ. I hope ನಿಮಗೆ ನಾಲ್ಕನೇ ಒಂದು ಅಂಶನ ತಿಳಿತು ಅಂತೇಳಿ ತಿಳ್ಕೊಂಡಿದ್ದೀನಿ. ಈಗ ಎರಡು ಒಂದು ಕಾರಣಗಳನ್ನ ನಾವು ತಿಳ್ಕೊಂಡ್ರೆ, ಒಂದು ರಾಜಕೀಯ ಕಾರಣ, ಎರಡನೇದು ಆರ್ಥಿಕ ಕಾರಣ, ಈಗ ಮೂರನೇದು ರೀ ಆಡಳಿತಾತ್ಮಕ ಕಾರಣ. ಹೊಸ ನಾಗರಿಕ ಮತ್ತು ಕ್ರಿಮಿನಲ್ ಕಾನೂನುಗಳು ಜಾರಿಗೆ ಆದವು ರೀ. ಹ್ಞೂ ನಾಗರಿಕ ಮತ್ತು ಕ್ರಿಮಿನಲ್ ಕಾನೂನುಗಳು ಜಾರಿಗೆ ಆದವು ರೀ. ಎಲ್ಲಿ? ಭಾರತದಾಗ. ಅವು ಮಾತ್ರ ಬರೀ ಭಾರತೀಯರಿಗೆ ಅಷ್ಟೇ ಅನ್ವಯ ಆಗ್ತಿತ್ತು. ಬ್ರಿಟಿಷ್ ಅಥವಾ ಯುರೋಪ್ ಅಧಿಕಾರಿಗಳಿಗೆ ಅಥವಾ ಯುರೋಪ್ ಜನತೆಗೆ, ಯಾರು ಯುರೋಪಿಯನ್ಸ್ ಇಲ್ಲಿ ಇಂಡಿಯಾದೊಳಗೆ ಅದಾರಲ್ಲ ಅಥವಾ ಭಾರತದೊಳಗೆ ಇದ್ರಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂಥ ಇವು ಅನ್ವಯನ ಆಗ್ತಾ ಇರಲಿಲ್ಲ. ಒಂದನೇದು. ಎರಡನೇದೇನು, ನ್ಯಾಯಾಲಯಗಳಲ್ಲಿ ಇಂಗ್ಲೀಷ್ ಅಥವಾ ಆಂಗ್ಲ ಭಾಷೆ ಏನಾಯಿತು, ಕಡ್ಡಾಯವಾಯ್ತು ರೀ. ಅದೇನಾಗ್ತಿತ್ತು, ವಕೀಲರಿಗೆ ಮತ್ತು ಜ ಏನು ನ್ಯಾಯಾಧೀಶರಿಗೆ ಅಷ್ಟೇ ಅದು ತಿಳಿತಿತ್ತು. ಸಾಮಾನ್ಯ ಜನರಿಗೆ ಏನಾಗ್ತಿತ್ತು, ನಮಗೆ ತಿಳಿತಾನೆ ಇರಲಿಲ್ಲ, ಹೌದಾ? ಮತ್ತು ಮೋಸ್ಟ್ ಆಫ್ the time ಏನಾಗ್ತಿತ್ತು ಅಂದ್ರೆ, ನ್ಯಾಯಾಧೀಶರು ಏನಾಯ್ತಂದ್ರೆ ಬ್ರಿಟಿಷರೇ ಇರ್ತಿದ್ರು. ಅವ್ರು ಯಾವಾಗಲೂ ಏನು ಮಾಡ್ತಿದ್ರು, ಬ್ರಿಟಿಷರ ಪರವಾಗಿನೇ ಏನು ಮಾಡ್ತಿದ್ರು, ಒಂದು ತೀರ್ಪನ್ನು ನೀಡ್ತಿದ್ರು. ಇದೇನು ಆಡಳಿತಾತ್ಮಕ ಕಾರಣಗಳು ಅದು ರೀ. ಈಗ ಬರ್ರಿ ನಾಲ್ಕನೇದು ಸೈನಿಕ ಕಾರಣಗಳು.
ಅಥವಾ ಮಿಲಿಟರಿ ಕಾರಣಗಳು ಅಂತೇಳಿ ಕರಿತೀವಿ ನಾವು ಇದನ್ನು, ಮಿಲಿಟರಿ ಕಾರಣಗಳು. ಹೌದಾ? ಭಾರತೀಯ ಸೈನಿಕರಿಗೆ ಬ್ರಿಟಿಷ್ ಸೈನಿಕರಷ್ಟೇ ಸಂಬಳ ಅಥವಾ ಹುದ್ದೆ ದೊರೀತಿರ್ಲಿಲ್ಲ ರೀ. ಇದು ಭಾಳ ಇಂಪಾರ್ಟೆಂಟ್. ನಮಗೆ ಏನಂದ್ರೆ ಸುಬೇದಾರ ಲಾಸ್ಟ್ ಪೋಸ್ಟ್ ರೀ. ಸುಬೇದಾರ ಅಂದ್ರೆ ಒಂದು ಸಣ್ಣ ಒಂದು ಗುಂಪು ರೀ, ಆ ಗುಂಪಿನ ಮೇಲೆ ಅಧಿಕಾರಿ ಅಷ್ಟೇ. ಅದ ನಮಗೆ ಲಾಸ್ಟ್ ಪೋಸ್ಟು ನಮ್ಮ ಭಾರತೀಯರಿಗೆ. ಯಾವಾಗ? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿ ಇದ್ದಾಗ ಆ ಒಂದು ಆರ್ಮಿಯಲ್ಲಿ ಅಥವಾ ಸೈನ್ಯದಲ್ಲಿ ನಮ್ಮ ಭಾರತೀಯರಿಗೆ ಹೈಯೆಸ್ಟ್ ಪೋಸ್ಟ್ ಯಾವುದಂದ್ರೆ ಸುಬೇದಾರ್. ಅದಕ್ಕಿಂತ ದೊಡ್ಡ ಪೋಸ್ಟ್ ಯಾವುದೂ ಇರಲೇ ಇರಲ್ಲ. ಈ ಎಲ್ಲ ಅವರಲ್ಲಿ ಕೌಶಲ್ಯತೆ ಇದ್ದು ಅರ್ಹತೆ ಇದ್ರೂ ಕೂಡ ಇವರಿಗೆ ಯಾವುದೇ ರೀತಿಯಾದಂಥ ಉನ್ನತ ಹುದ್ದೆಯನ್ನು ಕೊಡ್ತಾ ಇರಲಿಲ್ಲ. ಇದು ಒಂದು. ಮತ್ತು ಇನ್ನೊಂದೇನು, ಸಂಬಳನೂ ಭಾಳ ಕಡಿಮೆ ಕೊಡ್ತಿದ್ರು. ಮತ್ತು ಮೂರನೇದೇನು, ವಿದೇಶಿ ಸೇವೆ ಏನು ಮಾಡಿದ್ರಂದ್ರೆ ಕಂಪಲ್ಸರಿ ಮಾಡಿದರು, ಹೋಗಲೇಬೇಕು ನೀವು. ನಮ್ಮ ಭಾರತದಲ್ಲಿ ಒಂದು ನಂಬಿಕೆ ಐತೆ ಸ್ನೇಹಿತರೆ, ಏನಂದ್ರೆ ನಮ್ಮವರು ಸಾಗರವನ್ನು ದಾಟಿ ಹೋಗಬಾರ್ದು, ನಾವು ಸಾಗರವನ್ನು ದಾಟಿ ಹೋದ್ರೆ ಅದೇನು ನಮ್ಮ ಧರ್ಮವನ್ನು, ನಮ್ಮ ಧಾರ್ಮಿಕ ಭಾವನೆಯನ್ನು ಕೆಡಿಸಿದಂತಾಗ್ತದ ಅಂಥೇಳಿ ಒಂದು ಭಾವನೆ ಇತ್ತು. ಇದನ್ನು ತಿಳ್ಕೊಂಡಂಥ ಬ್ರಿಟಿಷರು ನಮಗೆ ಏನು ಉದ್ದೇಶಪೂರ್ವಕವಾಗಿ ಭಾರತೀಯ ಸೈನಿಕರನ್ನು ಏನು ಮಾಡ್ತಿದ್ರು ಅಂದ್ರೆ ಭಾರತೀಯರನ್ನು ಅವರು ಹೊರಗಡೆ ಕಳಿಸುವಂಥ ಕಾರ್ಯವನ್ನು ಮಾಡ್ತಿದ್ರು. ಏನು ಯುರೋಪಲ್ಲಿ ಅವ್ರನ್ನ ಡ್ಯೂಟಿಗೆ ಹಾಕೋದು ಹಿಂಗೆ ಮಾಡ್ತಿದ್ರು, ಆಫ್ರಿಕಾದಲ್ಲಿ ಅವ್ರನ್ನ ಡ್ಯೂಟಿಗೆ ಹಾಕೋದು ಹಿಂಗೆ ಮಾಡುತ್ತಿದ್ರು. ಹೌದಾ? ಇಲ್ಲಿ ಬರ್ರಿ, ತತ್ಕ್ಷಣದ ಕಾರಣ ಏನು ಅಥವಾ ಇಮಿಡಿಯೇಟ್ ಕಾಸ್ ಏನು ರೀ? ರಾಯಲ್ ಎನ್ಫೀಲ್ಡ್ ರೈಫಿಲನ್ನು ಏನು ಮಾಡಿದ್ರು ಇವರು ಬ್ರಿಟಿಷರು ಪರಿಚಯ ಮಾಡಿದ್ರು. ಇಲ್ಲ ಅದನ್ನು ನೋಡ್ರಿ, ರಾಯಲ್. ಇದಕ್ಕೆ ಬರ್ತಾ ಅಂತ ತುಫಾನ್, ತುಫಾನ್ ಅಂದ್ರೆ ಏನ್ರಿ, ಬುಲೆಟ್ ಅಂತೇಳಿ ಕರಿತೀವಲ್ಲ, ಅದಕ್ಕೆ ಏನಾಗಿತ್ತು, ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಬಳಕೆ ಮಾಡಲಾಗಿದೆ ಅಂತೇಳಿ ಒಂದು ವಂದತಿ ಇತ್ತು. ವಂದತಿ ಅಂದರೆ ಏನು, ರೂಮರ್ಸ್ ಇತ್ತು. ಹೌದಾ? ನೋಡ್ರಿ, ಹಸು ಏನು, ಹಸು ಹಿಂದೂಗಳಿಗೆ ಏನಾಗ್ತದ ಪವಿತ್ರ ಅಂತೇಳಿ ಮಾ ನಾವು ಇದನ್ನು ಮಾಡ್ತೀವಿ. ಮತ್ತು ಮುಸ್ಲಿಮರಿಗೆ ಹಂದಿ ಏನಾಗಿತ್ತಂದ್ರೆ ನಿಷಿದ್ಧವಾಗಿತ್ತದು. ಇವೆರಡೂ ಅಂಶಗಳು ಏನು ಮಾಡಿತ್ತಂದ್ರೆ ಭಾರತೀಯರನ್ನು ಅಸಮಾಧಾನಗೊಳಿಸಿತ್ತು, ರೊಚ್ಚಿಗೆಬ್ಸಿತ್ರಿ ಬ್ರಿಟಿಷರ ವಿರುದ್ಧ. ಯಾಕಂದ್ರೆ ಆ ತುಪಾಕಿಗಳನ್ನು ಈ ರಾಯಲ್ ಎನ್ಫೀಲ್ಡ್ ಒಳಗೆ ಹಾಕಬೇಕಾದ್ರೆ ಅದನ್ನು ಬಾಯಿಲೆ ಕಚ್ಚಿ ಅದ್ರ ಮೇಲಿರ್ತಕ್ಕಂಥ ಒಂದು ಅಂಶವನ್ನು ತೆಗೆದು ನಾವೇನು ಮಾಡಬೇಕಾಗಿತ್ತು, ಈ ಗನ್ ಒಳಗೆ ಹಾಕಬೇಕಾಗಿತ್ತು. ಅದು ಅದನ್ನು ತೆಗಿಬೇಕಾದ್ರೆ ಅದು ಏನಾಗ್ತಿತ್ತು, ಅದು ಆ ಕೊಬ್ಬು ಏನಾಗ್ತಿತ್ತು, ನಮ್ಮ ಬಾಯಿ ಮೂಲಕ ಹೋಗ್ತದ ಅನ್ನೋದರ ಮೂಲಕ ಅದು ನಮ್ಮ ಧರ್ಮ ಭ್ರಷ್ಟತೆಯನ್ನು ಮಾಡ್ತದೆ ಅಂತೇಳಿ ನಮ್ಮ ಸೈನಿಕರು ಏನು ಮಾಡಿದರು, ಅದನ್ನು ಉಪಯೋಗ ಮಾಡೋಕ್ಕೆ ವಿರೋಧ ಮಾಡ್ತಾಯಿದ್ರು. ಆದರೆ ಬ್ರಿಟಿಷರು ಏನು ಮಾಡ್ತಾಯಿದ್ರು, ನಮ್ಮವ್ರಿಗೆ ಫೋರ್ಸ್ ಮಾಡ್ತಾಯಿದ್ರು. ಅಂದ್ರೆ ನೀವು ಮಾಡಲೇಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಆದೇಶವನ್ನು ನೀಡ್ತಾಯಿದ್ರು. ಅದೇ ಸಮಯದಲ್ಲಿ ಮಂಗಲ್ ಪಾಂಡೆ ಎಂಬ ಸೈನಿಕರಿ ನಮ್ಮ ಭಾರತೀಯರ ಹ್ಞೂ ಬಾರಕ್ಪುರ್, ಇವತ್ತಿನೇನು ಬೆಂಗಾಲ್ ಇದೆ ಅಲ್ರಿ, ಆ ಬೆಂಗಾಲದಲ್ಲಿ ಇವರು ಏನು ಮಂಗಲ್ ಪಾಂಡೆ ಆ ಒಂದು ರೆಜಿಮೆಂಟ್, ರೆಜಿಮೆಂಟ್ ಹೆಸರು ಏನ್ರಿ ಬಾರಕ್ಪುರ್ ಅಂತೇಳಿ ರೆಜಿಮೆಂಟು. ಅಲ್ಲಿ ಪುಣ್ಯಾತ್ಮ ಯಾರು, ಮಂಗಲ್ ಪಾಂಡೆ. ಇವ್ರು ಏನು ಮಾಡ್ತಾರಂದ್ರೆ ಸ ಇವರು ಏನು ಬ್ರಿಟಿಷ್ ಅಧಿಕಾರಿಗಳು ಇವು ಈವರೆಗೂ ಕೂಡ ಏನು ಮಾಡ್ತಾರೆ ಅಂದರೆ ಇವರು ಫೋರ್ಸ್ ಮಾಡ್ತಾರೆ, ಏನು ಕಡ್ಡಾಯವಾಗಿ ನೀವು ಅದನ್ನು ಯೂಸ್ ಮಾಡಲೇಬೇಕು ಅಂತೇಳಿ. ಆವಾಗ ಈ ಪುಣ್ಯಾತ್ಮ ಏನು ಮಾಡ್ತಾನೆ ಅಂದರೆ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದು ಬಿಡ್ತಾನೆ ರೀ. ಬ್ರಿಟಿಷ್ ಅಧಿಕಾರಿಯನ್ನು ಕೊಂದು ಬಿಡ್ತಾನೆ. ಯಾರು ಅವ್ರಿಗೆ ಇದನ್ನು ಮಾಡ್ತಾ ಇದ್ದಿಲ್ಲ, ಕಂಪಲ್ಸರಿ ಇದನ್ನು ಯೂಸ ಮಾಡ್ಬೇಕನ್ನಾಗತ್ತಲ್ಲ, ಅವನ್ನ ಕೊಂದು ಬಿಡ್ತಾರು. ಅದನ್ನು ತಿಳಿದಂಥ ಬ್ರಿಟಿಷ್ ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ ಇವ್ರನ್ನ ಅರೆಸ್ಟ್ ಮಾಡಿ ಜೈಲಿನಾಗಿಟ್ಟು ಇವ್ರನ್ನ ನೇಣಿಗೆ ಹಾಕಿಬಿಡ್ತಾರೆ. ಇವ್ರಿಗೆ ಏನು ನೇಣಿಗೆ ಹಾಕ್ತಾರಲ್ಲ, ಇದು ಎಲ್ಲ ಕಡೆನೂ ಭಾಳ ವೇಗವಾಗಿ ಈ ಸುದ್ದಿ ಹರಡ್ತದೆ ರೀ. ಯಾವುದು? ಮಂಗಲ್ ಪಾಂಡೆ ಅವರನ್ನು ನೇಣಿಗೆ ಹಾಕಿದ್ದು. ಈ ಸುದ್ದಿಯನ್ನು ಕೇಳಿದಂಥ ಎಲ್ಲ ಉಳಿದ ಸೈನಿಕರು, ಭಾರತೀಯ ಸೈನಿಕರು ಭಾಳ ರೋಷದಿಂದ ಬ್ರಿಟಿಷರ ವಿರುದ್ಧ ಏನು ಮಾಡ್ತಾರಂದ್ರೆ ದಂಗೆಯನ್ನು ಪ್ರಾರಂಭ ಮಾಡ್ತಾರ್ರಿ. ಅಲ್ಲಿಂದ ಡೈರೆಕ್ಟ್ ಏನಾಗ್ತಂದ್ರೆ ಮಿರೋಟ್, ಮಿರತ್ ಅಂದರೆ ಇವತ್ತಿನ ಮಿರತ್ ಉತ್ತರ ಪ್ರದೇಶದಾಗ ಬರುವಂಥದ್ದು. ಅಲ್ಲಿ ಸೈನಿಕರಿಗೂ ಕೂಡ ತುಪಾಕಿಗಳನ್ನು ಬಳಸಲು ಅವರು ನಿರಾಕರಿಸ್ತಾರೆ. ಬ್ರಿಟಿಷರ ವಿರುದ್ಧ ಏನಾಗ್ತಾರೆ, ಬಂಡೆತ್ತರು. ನಂತರ ಅವರು ಮಿರತಿಂದ್ರ ಸೈನಿಕರು ಏನು ಮಾಡ್ತಾರಂದ್ರೆ ಅಲ್ಲಿದ್ದಂಥ ತಮ್ಮ ಸಹಪಾಠಿಗಳನ್ನು ಏನು ಬ್ರಿಟಿಷರು ಏನು ತುಪಾಕ್ ಏನು ರಾಯಲ್ ಎನ್ಫೀಲ್ಡ್ ಏನು ಬಂದೂಕನ್ನು ಅವ್ರು ಯೂಸ್ ಮಾಡೋಕ್ಕೇನು ಇದನ್ನು ಮಾಡಿದ್ರಲ್ಲ, ಅದನ್ನು ಬಳಸೋಕ್ಕೇನು ವಿರುದ್ಧ ಮಾಡಿದ್ರಲ್ಲ, ಅವ್ರನ್ನ ಜೈಲಿನೊಳಗೆ ಇಟ್ಟಿದ್ರಲ್ಲ, ಆ ಎಲ್ಲ ಸೈನಿಕರನ್ನು ಬಿಡಿಸ್ಕೊಂಡು ಜೈಲಿನ ಮೇಲೆ ದಾಳಿ ಮಾಡಿ ಆ ಅಲ್ಲಿರ್ತಕ್ಕಂಥ ಎಲ್ಲ ತಮ್ಮ ಸಹಪಾಠಿಗಳನ್ನು ಬಿಡಿಸ್ಕೊಂಡು ಇವ್ರು ಏನು ಮಾಡ್ತಾರೆ ಅಂದ್ರೆ ದೆಹಲಿ ಕಡೆಗೆ ಏನು ಮಾಡ್ತಾರೆ ಹೋಗ್ತಾರೆ ರೀ. ದೆಹಲಿಗೆ ತಲುಪಿದ ಮೇಲೆ ಏನು ಮಾಡ್ತಾರೋ ಅಲ್ಲಿ ಮೊಘಲ್ ರಾಜ ಇರ್ತಾರೆ ರೀ ಆಗಿನ ಕಾಲದಾಗ, ಎರಡು ಎರಡನೇ ಬಹದ್ದೂರ್ ಶಾ. ಅವನನ್ನು ಏನು ಮಾಡ್ತಾರೆ ಇವರೆಲ್ಲರೂ ಸೇರಿ ಇವರೆಲ್ಲರೂ ಸೇರಿ ಏನು ಮಾಡ್ತಾರಂದ್ರೆ ಅವನನ್ನು ಭಾರತದ ಚಕ್ರವರ್ತಿ, ಭಾರತದ ಚಕ್ರವರ್ತಿ ಬ್ರಿಟಿಷರಲ್ಲ, ಹೊರಗಿಂತ್ರ ಬಂದ ಕೆಂಪು ಮೂತಿಯ ಮುಸುಡಿಗಳಲ್ಲ, ಅವ್ರು ಯಾರಂದ್ರೆ ನಮ್ಮ ದೇಶದ ಆಗಿನ ಕಾಲದಲ್ಲಿ ಆಳ್ವಿಕೆ ಮಾಡ್ತಕ್ಕಂತಹ ಬಹದ್ದೂರ್ ಶಾ, ಎರಡನೇ ಬಹದ್ದೂರ್ ಶಾ ಏನು ಚಕ್ರವರ್ತಿ ಅಂತೇಳಿ ಎಲ್ಲ ಸೈನಿಕರು ಏನು ಮಾಡ್ತಾರ್ರಿ, ಘೋಷಣೆ ಮಾಡ್ತಾರೆ. ಈ ದಂಗೆ ಕೇವಲ ಮೀರತ್ ಅಥವಾ ಬಾರಕ್ಪುರ್ಗೆ ಸೀಮಿತವಾಗಿಲ್ರಿ. ಇದು ಏನಾಗ್ತದ, ಅಲ್ಲಿಂದ ಏನಾಗ್ತದ ಕಾನ್ಪುರಿಗೆ ಹೋಗ್ತದ, ಕಾನ್ಪುರಿಂದ ಝಾನ್ಸಿಗೆ ಹೋಗ್ತದ, ಝಾನ್ಸಿ ಅಂದ್ರೆ ಲಕ್ನೋಗೆ ಬರ್ತದ. ಇವೆಲ್ಲ ಸ್ಥಳಗಳಿಗೂ ಏನಾಗ್ತದೆ ಇದು, ಮತ್ತೆ ನಾನಾ ಪ್ರದೇಶಗಳಿಗೆ ಏನಾಗ್ತದೆ ಇದು ವ್ಯಾಪಿಸ್ತದ. ಕಾನ್ಪುರ ಒಳಗೆ ಯಾರಪ್ಪ ಅಂದ್ರೆ ನಾನಾ ಸಾಹೇಬ್ ಮತ್ತು ತಾತ್ಯಾ ಟೋಪಿ ಏನು ಮಾಡ್ತಾರೆ ಖಾನಾಪುರದಲ್ಲಿ, ಸಾರಿ ಕಾನ್ಪುರದಲ್ಲಿ, ಉತ್ತರ ಪ್ರದೇಶ ಕಾನ್ಪುರ, ಖಾನಾಪುರ ಅಲ್ಲ, ಖಾನಾಪುರ ಅಂದರೆ ಬೆಳಗಾವಿಯಲ್ಲಿ ಬರ್ತದೆ, ಕಾನ್ಪುರ ಉತ್ತರ ಪ್ರದೇಶದಲ್ಲಿ ಬರ್ತದೆ. ಅಲ್ಲಿ ಏನು ಮಾಡ್ತಾರೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾರೆ. ಯಾರು? ನಾನಾ ಸಾಹೇಬ್ ಮತ್ತು ತಾತ್ಯಾ ಟೋಪಿ. ಇಲ್ಲಿ ನಾನಾ ಸಾಹೇಬನು ಎಲ್ಲಿ ಯಾವಾಗ ಸೋಲಾಗ್ತದಲ್ಲ ಅವಾಗ ತಾತ್ಯಾ ಟೋಪಿ ಏನು ಮಾಡ್ತಾನು ಕಾನ್ಪುರಿಂದ ಝಾನ್ಸಿಗೆ ಬರ್ತಾನೆ ರೀ. ಝಾನ್ಸಿಗೆ ಬಂದು ರಾಣಿ ಲಕ್ಷ್ಮೀಬಾಯಿ ಅವರಿಗೆ ಏನು ಮಾಡ್ತಾನು ಸಹಾಯ ಮಾಡ್ತಾನು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಕ್ಕೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ಭಾಳ ಒಂದು ಶೌರ್ಯದಿಂದ ಧೈರ್ಯದಿಂದ ಹೋರಾಟ ಮಾ ಹೋರಾಟ ಮಾಡ್ತಾರೆ ರೀ ಬ್ರಿಟಿಷರ ವಿರುದ್ಧ. ಅದು ಏನಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ವಿರುದ್ಧವಾಗಿ. ಹ್ಞೂ ಆದರೂ ಏನು ಮಾಡ್ತಾರೆ ಕೊನೆಯದಾಗಿ ಇವರು ಏನು ಒಂದು ರಣಭೂಮಿಯಲ್ಲಿ ಏನಾಗ್ತಾರು ಮರಣವನ್ನು ಅಪ್ತರು.
ಹೌದಾ? ಎಲ್ಲಿಗೆ ನೋಡ್ರಿ, ರಾಣಿ ಲಕ್ಷ್ಮೀಬಾಯಿ ಮತ್ತು ತಾತ್ಯಾ ಟೋಪೆ. ಓಕೆ, ಇದೇನು ಒಂದು ದೃಶ್ಯ ರೀ, ಬ್ರಿಟಿಷರ ವಿರುದ್ಧ ನಮ್ಮ ಸೈನಿಕರು ಹೋರಾಟ ಮಾಡ್ತಿರೋದು. ಈಗ ಬರ್ರಿ, ದಂಗೆ ಯಾಕೆ ವಿಫಲತೆ ಆಯಿತು? ಹದಿನೆಂಟುನೂರ ಐವತ್ತೇಳರ ದಂಗೆ ಯಾಕೆ ವಿಫಲತೆ ಆಯಿತು ಭಾರತದಲ್ಲಿ? ಅದಕ್ಕೆ ಒಂದನೇ ಕಾರಣ ಏನಪ್ಪ ಅಂದ್ರೆ ಹೋರಾಟ ರಾಷ್ಟ್ರವ್ಯಾಪಕವಾಗಿರಲಿಲ್ಲ. ಇದು ಆಲ್ಮೋಸ್ಟು ಈ ಹೋರಾಟ ಏನಾಗಿತ್ತಪ್ಪ ಅಂದರೆ ಉತ್ತರ ಭಾರತಕ್ಕೆ ಸೀಮಿತವಾಗಿತ್ತೇನೋ ಅನ್ನೋರ್ ಗತೆ ಆಗಿತ್ತು. ದಕ್ಷಿಣ ಭಾರತದಲ್ಲಿ ಇದರ ಬಗ್ಗೆ ಅಷ್ಟೊಂದು ಮಾಹಿತಿ ಅಥವಾ ಇದು ವ್ಯಾಪಕ ಅಥವಾ ಇದು ಏನಾಗಲಿಲ್ಲ, ವ್ಯಾಪಿಸಲೇ ಇಲ್ಲ ಅಂತೇಳಿ ಅನ್ಬೋದು. ಎರಡನೇದೇನು, ಸಂಘಟನೆ ಮತ್ತು ಶಿಸ್ತಿನ ಕೊರತೆ ಇತ್ತು. ಬ್ರಿಟಿಷರಿಗೆ ಹೋಲಿಕೆ ಮಾಡಿದರೆ ನಮ್ಮ ಸಂಘಟನೆ ಮತ್ತು ಶಿಸ್ತಿನ ಕೊರತೆ ನಮ್ಮ ಸೈನಿಕರಲ್ಲಿ ಇತ್ತು. ಎರಡನೇದು ಸಂಯೋಜಿತ ನಾಯಕತ್ವದ ಅಭಾವ ಇತ್ತು. ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಒಂದು ನಿರ್ದಿಷ್ಟವಾದ ನಾಯಕರು ಇರಲಿಲ್ಲ ರೀ. ಹ್ಞೂ ಹಾಗಾಗಿ ನಮಗೆ ಸೋಲಾಯಿತು. ಇನ್ನೊಂದೇನು, ಅನೇಕ ರಾಜರು ಬ್ರಿಟಿಷರಿಗೆ ಏನಾಗಿದ್ದರು, ನಿಷ್ಠಾವಂತರಾಗಿದ್ದರು. ಅಂದರೆ ಬ್ರಿಟಿಷರಿಗೆ ಲಾಯಲ್ ಆಗಿದ್ದರು. ಅವರು ಯಾವುದೇ ಕಾರಣಕ್ಕೂ ನಮ್ಮ ಸೈನಿಕರಿಗೆ ಸಹಾಯನ ಮಾಡಲಿಲ್ಲ ಅಂತ ಯಾರು ರಾಜರು. ಮತ್ತೇನು, ಸೈನಿಕರಿಂದ ನಡೆದ ಕೆಲವು ಲೂಟಿ ಮತ್ತು ದರೋಡೆಯಿಂದ ಜನರು ಅವರ ಮೇಲಿನ ವಿಶ್ವಾಸವನ್ನು ಏನು ಮಾಡಿದ್ರಿ, ಅವ್ರು ಏನು ಮಾಡ್ಕೊಂಡ್ರು, ಕಳ್ಕೊಂಡ್ಬಿಟ್ರು. ಏನು ವಿಶ್ವಾಸವನ್ನು ಯಾರು, ನಮ್ಮ ಸೈನಿಕರು. ಹಾಗಾಗಿ ನಮಗೇನಾಯಿತು, ಇಲ್ಲಿ ಸೋಲಾಯ್ತು ರೀ. ಇಲ್ಲಾಂದ್ರೆ ನಮಗೇನಾಗ್ತಿತ್ತು ಅಂದರೆ ಇಲ್ಲಿ ಗೆಲುವು ಆಗೇ ಆಗ್ತಿತ್ತು. ಆದ್ರೆ ಹೀಗಾಗಿ ನಮಗೆ ಸೋಲಾಯಿತು. ಈ ಅಂಶಗಳನ್ನು ಕೇಳುವಂಥ ಸಾಧ್ಯತೆ ಇರ್ತದೆ ನಿಮಗೆ ಮೂರು ಮಾರ್ಕ್ಸಿಗೆ. ಹ್ಞೂ ಸೊ ನೆಕ್ಸ್ಟ್ ಬರ್ರಿ, ಏನಂದ್ರೆ ಪರಿಣಾಮಗಳು. ಇದು ಮುಗಿದ ಮೇಲೆ ಏನು ಪರಿಣಾಮ ಆಯಿತು ಅದು ನೋಡ್ರಿ. ಈಸ್ಟ್ ಇಂಡಿಯಾ ಕಂಪ್ನಿ ಆಡಳಿತ ಕೊನೆಗೊಂಡ್ತ್ರಿ. ಈಸ್ಟ್ ಇಂಡಿಯಾ ಕಂಪ್ನಿ ಏನಾಗಿತ್ತು, ಬರೀ ವ್ಯಾಪಾರದ ಕಂಪ್ನಿ ರೀ ಅದು. ಅದು ನಮ್ಮ ಮೇಲೆ ಆಡಳಿತ ಮಾಡಕತ್ತಿತ್ತು. ಎಲ್ಲಿ ಮಠ, ಹದಿನೆಂಟುನೂರ ಐವತ್ತೇಳರ ಮಠ. ಅದು ಹದಿನೆಂಟುನೂರ ಐವತ್ತೇಳರ ನಂತರ ಅಂದರೆ ಹದಿನೆಂಟುನೂರ ಐವತ್ತೆಂಟರ ನಂತರ ಇದೇನಾಯಿತು, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿಯ ಆಡಳಿತ ಕೊನೆಗೊಳ್ತು. ಭಾರತದ ಆಡಳಿತವನ್ನು ಬ್ರಿಟಿಷ್ ಅಥವಾ ಬ್ರಿಟನ್ ರಾಣಿಗೆ ಏನು ಮಾಡ್ತು, ಹಸ್ತಾಂತರಿಸಲಾಯಿತು. ಹೌದಾ, ತಿಳಿತಾ? ಹದಿನೆಂಟುನೂರ ಐವತ್ತೆಂಟರಲ್ಲಿ ರಾಣಿ ಏನು ಮಾಡ್ತಾಳು, ರಾಣಿ ವಿಕ್ಟೋರಿಯಾ ಏನು ಮಾಡ್ತಾಳು, ಒಂದು ಪ್ರಕಟಣೆಯನ್ನು ಘೋಷಿಸ್ತಾಳ್ರಿ. ಆ ಘೋಷಣೆ ಏನಾಗಿತ್ತಂದ್ರೆ ಭಾರತೀಯ ಮಹಾಸನ್ನದು ಅಥವಾ ಇಂಡಿಯಾಸ್ ಮ್ಯಾಗ್ನಾ ಕಾರ್ಟಾ ಅಂತೇಳಿ ಕರಿತೀವಿ. ಅಂದ್ರೆ ಆ ಭಾರತೀಯ ಮಹಾಸನ್ನದಿನೊಳಗೆ ಏನೇನಿತ್ತು ಅಂಶಗಳು, ಪ್ರಮುಖ ಅಂಶಗಳು ಏನು? ಒಂದನೇದು, ಕಂಪ್ನಿಯ ಒಪ್ಪಂದಗಳು ಮಾನ್ಯವಾಗಿತ್ತವ್ರಿ. ಈಗ ಆಲ್ರೆಡಿ ಏನು ಕಂಪ್ನಿ ನಮ್ಮ ಭಾರತೀಯ ಒಂದು ರಾಜರೊಂದಿಗೆ ಮಾಡ್ಕೊಂಡಿದ್ದಲ್ಲ, ಅವೆಲ್ಲನೂ ಮಾನ್ಯವಾಗಿರ್ತವೆ ಅಂತೇಳಿ ಒಂದು. ವಿಸ್ತರಣೆ ನೀತಿಯನ್ನು ನಿಲ್ಲಿಸಬೇಕೆಂಬುದು ಎರಡನೇದ್ರು. ಅಂದ್ರೆ ಇನ್ನು ಮ್ಯಾಲಿಂತ್ರ ನಮ್ಮ ಮೇಲೆ, ನಮ್ಮ ಭಾರತೀಯ ರಾಜರ ಮೇಲೆ ಯಾವುದೇ ರೀತಿಯಾದಂತಹ ಒಂದು ದಂಗೆಯನ್ನು ಆಗಲಿ ಅಥವಾ ಇವರ ಒಂದು ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡೋದಾಗಲಿ ಇವರು ಮಾಡೋದಿಲ್ಲ ಅನ್ನೋದನ್ನು ಗ್ಯಾರಂಟಿಯನ್ನು ನೀಡಿದ್ರಿ. ಮೂರನೇದೇನು, ಭಾರತೀಯರಿಗೆ ಸಮಾನ ನ್ಯಾಯ ದೊರೆಯಬೇಕೆಂಬುದು ರೀ. ನೋಡ್ರಿ, ನಾವು ಆಡಳಿತಾತ್ಮಕ ಕಾರಣಗಳೊಳಗೆ ನೋಡ್ಕೊಂಡಿದ್ದೀವಿ. ಏನು, ನಾ ನಾಗರಿಕ ಮತ್ತು ಏನು ಕ್ರಿಮಿನಲ್ ಏನು ಕಾನೂನುಗಳು ಬಂದಿದ್ದವು ಅವೆಲ್ಲ ಬರೇ ಭಾರತೀಯರಿಗಷ್ಟೇ ಅವು ಏನಾಗ್ತಿದ್ವು, ಅನ್ವಯ ಆಗ್ತಿದ್ವು. ಇವಾಗ ಏನಾಗ್ತದೆ, ಎಲ್ಲರಿಗೂ ಅದು ಅನ್ವಯ ಆಗ್ತದೆ. ನಾಲ್ಕನೇ ಅಂಶ ಏನಾಗಿತ್ತು ಅಂದ್ರೆ ಧಾರ್ಮಿಕ ಸಂಹಿತೆ ಕಾಪಾಡಬೇಕ್ರಿ. ಸಂಹಿತೆ ಅಂದ್ರೆ ಯಾವುದೇ ರೀತಿಯಾದಂಥ ಬ್ರಿಟಿಷರು ಅಥವಾ ಯುರೋಪಿಯನ್ ಜನ ನಮ್ಮ ಧರ್ಮದ ಬಗ್ಗೆ, ನಮ್ಮ ಭಾರತೀಯ ಧರ್ಮದ ಬಗ್ಗೆ ಅಥವಾ ನಮ್ಮ ಭಾರತೀಯ ಸಂಸ್ಕೃತಿ ಬಗ್ಗೆ, ನಮ್ಮ ಭಾರತೀಯ ಒಂದು ಟ್ರೆಡಿಷನ್ ಬಗ್ಗೆ ಅವಹೇಳನ ಮಾಡಬಾರ್ದು ಅಂಥೇಳಿ ಈ ಅಂಶಗಳು ಮುಖ್ಯವಾಗಿ ಇಲ್ಲಿ ಬಂದಿದ್ದು ರೀ. ಈ ಪ ಇದನ್ನು ಕೂಡ ಮೂರು ಮಾರ್ಕ್ಸಿಗೆ ಕೇಳುವಂಥ ಒಂದು ಸಾಧ್ಯತೆ ಅದ ರೀ. ಇದ್ರ ಜೊತೆಗೆ ಏನು ಮಾಡ್ತಾರೆ, ಯಾವುದಾದ್ರೂ ಎರಡು ಕಾರಣಗಳು ಕೇಳ್ಬೋದು ರೀ ಮೂರು ಮಾರ್ಕ್ಸ್ಗೆ. ಏನು, ರಾಜಕೀಯ ಮತ್ತು ಆರ್ಥಿಕ ಕಾರಣಗಳನ್ನು ವಿವರಿಸಿರಿ, ರಾಜಕೀಯ ಮತ್ತು ಆಡಳಿತಾತ್ಮಕ ಕಾರಣಗಳನ್ನು ವಿವರಿಸಿರಿ ಅಂತೇಳಿನೂ ಕ್ವಶನ್ ಕೇಳುವಂಥ ಸಾಧ್ಯತೆಗಳು ಇದಾವೆ ರೀ ಮೂರು ಮಾರ್ಕ್ಸಿಗೆ. ಈಗ ಬರ್ರಿ ಕೊನೆಯದಾಗಿ ಏನು ಪ್ರಮುಖ ವ್ಯಕ್ತಿಗಳು ಯಾರ್ಯಾರು ಅಂತೇಳಿ ನೋಡ್ಕೊಳ್ಳೋಣ್ರಿ. ಮೊದಲೇದು ಮಂಗಲ್ ಪಾಂಡೆ, ಇವರೇನು ಬ ಬಂಡೆಯ ಪ್ರಾರಂಭದ ನಾಯಕ ಅಥವಾ ದಂಗೆಯ ಪ್ರಾರಂಭದ ನಾಯಕರಿ. ಎರಡನೇ ಬಹದ್ದೂರ್ ಶಾ ಏನ್ರಿ ದೆಹಲಿಯ ಮೊಘಲ್ ಚಕ್ರವರ್ತಿ ಆಗಿನ ಕಾಲದಲ್ಲಿ. ನಾನಾ ಸಾಹೇಬ್ ಮತ್ತು ತಾತ್ಯಾ ಟೋಪಿ ಕಾನ್ಪುರದ ಬಂಡೆಯ ಅಥವಾ ದಂಗೆಯ ನಾಯಕರು ರೀ. ರಾಣಿ ಲಕ್ಷ್ಮೀಬಾಯಿ ಝಾನ್ಸಿ ಶೌರ್ಯ ಮತ್ತು ತ್ಯಾಗದ ಪ್ರತೀಕ ರೀ ರಾಣಿ ಲಕ್ಷ್ಮೀಬಾಯಿ. ಓಕೆ, ಸೊ ಇಲ್ಲಿಗೆ ಏನಾಯಿತು ಸ್ನೇಹಿತರೆ, ನಮ್ಮ ಒಂದು ಏನು ಇಷ್ಟೊತ್ತನ ನಾವೇನು ಇದನ್ನು ಮಾಡಿದ್ದೀವಿ, ಏನು ವಿವರಣೆಯನ್ನು ಮಾಡ್ತಾ ಇದ್ದೀವಿ ಹದಿನೆಂಟುನೂರ ಐವತ್ತೇಳರ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದ ಬಗ್ಗೆ ಇಲ್ಲಿಗೆ ಮುಕ್ತಾಯವಾಯಿತು. ನಿಮಗೇನಾದರೂ ಸಂದೇಹ ಇದ್ದರೆ, ಏನಾದರೂ ನಿಮ್ದು ಕ ನಿಮಗೇನಾದರೂ ಅನಿಸಿಕೆ ಇದ್ದರೆ ನಮಗೆ ಕಮೆಂಟ್ ಮಾಡಿರಿ. ನಿಮಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ನಿಮಗೇನಾಗ್ತದೆ, ಹೊಸ ಹೊಸ ವಿಡಿಯೋಗಳು ಸಿಗ್ತವೆ. ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೋರಿ, ಅದರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಹೊಸ ಒಂದು ಅಧ್ಯಾಯದೊಂದಿಗೆ ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.